ಆನೆಗಳು ನೋಡಿ, ಅಪ್ಪ ಅಮ್ಮ ಆನೆಗಳು ತನ್ನ ಮರಿಗಳನ್ನ ಕರ್ಕೊಂಡು ಶಾಂತಿನಿಕೇತನ್ ಸ್ಕೂಲಿಗೆ ಸೇರ್ಸೋಕ್ಕೆ ಹೊರಟಿದ್ದಾವೆ. ನೋಡೋಣ ಮುಂದೆ. ಓ, ಇವರು ಬರ್ತಾ ಇದ್ದಾರೆ ಒಂಟಿ. ಇವ್ರು ಮದುವೆ ಆಗಿಲ್ಲ ಅನಿಸುತ್ತೆ, ಒಬ್ಬರೇ ಹೋಗ್ತಾ ಇದ್ದಾರೆ. ಓ, ಇವರೊಂದು ಸಾಧಾರಣ ಮೀಡಿಯಮ್. ಇವರು ಸ್ಕೂಲಿಂದ ಕದ್ದು ಬಂದಿರಬೇಕು ಅಂದ್ಕೊಳ್ತೀನಿ. ಓ, ಇವರು ನೋಡಿ ಕಂಬಿಬಾಣೆ ಸ್ಕೂಲಿಂದ ಈಗ ಬಂದಿರೋದು ಇವರು. ಇವ್ರದ್ದು ತಮ್ಮ ಕಾಣ್ತದೆ ಅದು. ಓಹೋ, ನೋಡಿ ಇವರು, ನೋಡಿ ಇವರು ಅವ್ರದ್ದು ಅಣ್ಣ ಕಾಣ್ತದೆ. ಇವರು ಸ್ಕೂಲಿಂದ ಮಧ್ಯಾಹ್ನ ಊಟಕ್ಕೆ ಬಿಟ್ಟಾಗ ಬಂದವರು. ನೋಡೋಣ. ಓ, ಇನ್ನೊಬ್ರು ಬರ್ತಾ ಇದ್ದಾರೆ. ಓ, ಇವರಿಬ್ಬರಾಳು ಇಲ್ಲಿ ಸುಂಟಿಕೊಪ್ಪ. ಓ, ಮೂರ್ನಾಲ್ಕು ಜನ ಸೆಂಟ್ ಮ್ಯಾರೀಸಿಗೆ ಹೋಗೋರು ಇವರು. ಇವ್ರೇನು ಮಾಡ್ತಾಯಿದ್ದಾರೆ? ಅಪ್ಪ ಅಮ್ಮ ಮಕ್ಕಳ ಜೊತೆ ಇವತ್ತು ಸ್ಕೂಲಿಗೆಲ್ಲ ಕಳ್ಳ ಬಿದ್ದು ಬಿಟ್ಟಿದ್ದಾರಲ್ಲ. ಇದು ಯಾರಿದು? ಓ, ಇವರು ಮಡಿಕೇರಿಯವರು.